ಕೋಲಾರದ ಭಾವನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕೈಗಾರಿಕಾ ಪ್ರದೇಶ ಸ್ಥಾಪನೆಗೆ ಜಮೀನು ಕಳೆದುಕೊಂಡಿರುವ ರೈತರು ಏಳ್ನೂರ ಇಪ್ಪತ್ತೆರಡು ಎಕರೆ ಭೂಮಿಯನ್ನು ಕೈಗಾರಿಕಾ ಪ್ರದೇಶಕ್ಕಾಗಿ ರೈತರು ನೀಡಿದ್ದಾರೆ. ನಾನೂರು ರೈತರ ಪೈಕಿ ಇನ್ನೂರಕ್ಕೂ ಹೆಚ್ಚು ರೈತರಿಗೆ ಇನ್ನೂ ಪರಿಹಾರ ನೀಡದ ಕೆ.ಐ.ಎ.ಡಿ.ಬಿ ಅಧಿಕಾರಿಗಳು. ಹೀಗಾಗಿ ಗ್ರಾಮದಲ್ಲಿ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನು ಹೊರಹಾಕಿದ್ರು. ಈಗಾಗಲೇ ರೈತರ ಜಮೀನಿನಲ್ಲಿ ರಸ್ತೆ ನಿರ್ಮಾಣ ಮಾಡ್ತಿದೆ ಕೆ.ಐ.ಡಿ.ಬಿ. ಹೀಗಾಗಿ ಪರಿಹಾರ ನೀಡಿ ಕಾಮಗಾರಿ ಆರಂಭಿಸಿ ಅಂತ ರೈತರು ಆಗ್ರಹಿಸ್ತಾ ಇದ್ದು, ಜಮೀನು ಸ್ವಾಧೀನಕ್ಕೆ ಪಡೆದು ಆರು ವರ್ಷ ಆದರೂ ಕೂಡ ಪರಿಹಾರ ನೀಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ಭಾವನಹಳ್ಳಿ ಗ್ರಾಮದಲ್ಲಿ ಪಿ ನಂಬರ್ ಜಮೀನು ಹಾಗೂ ಮರ ಮಾಲಿಕೆಗಳಿಗೆ ಈ ಹಿಂದಿನ ನಿರ್ದೇಶನದಂತೆ ಪರಿಹಾರ ನೀಡುವಂತೆ ಒತ್ತಾಯಿಸಿ ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ವರದಿ ಶಿವಪ್ರಸಾದ್, ಶ್ರೀನಿವಾಸಪುರ.
ಮಾಲೂರು ತಾಲೂಕು ಭಾವನಹಳ್ಳಿ ಗ್ರಾಮ. ಈಗ ನಾವು ರೈತರು ಪ್ರತಿಭಟನೆ ಮಾಡ್ತಿರೋದು ಒಂದೇ ಕಾರಣ ಸರ್, ಆರು ವರ್ಷದಿಂದ ವಿಳಂಬ ಮಾಡ್ತಾ ಇದ್ದಾರೆ. ಕೆ ಡಿ ಬಿ ಅಕ್ವಿಸಿಷನ್ ಆಗಿ ಆರು ವರ್ಷ ಆಗಿ ಇದು ಏಳನೇ ವರ್ಷ. Two thousand nineteen first notice ಆಗಿದ್ದು, ಇಲ್ಲಿವರೆಗೂ ಪಿ ನಂಬರ್ಗಳವ್ರ ಕತೆ ಕೇಳೋರೇ ಇಲ್ಲ ಸರ್. ಕಿವಿ ಮೇಲೇನೆ ಹಾಕೋತಾ ಇಲ್ಲ ಅಧಿಕಾರಿಗಳು. ಇಲ್ಲಿ ಪೋಡಿ ಮಾಡೋದಾಗ್ಲಿ, ಇಲ್ಲ ತ್ರೀ ನೈನ್ ಮಿಸ್ ಮ್ಯಾಚ್ ಮಾಡೋದಾಗ್ಲಿ ಯಾವುದೂ ಮಾಡಿಲ್ಲ. ಇಲ್ಲಿಂದ ಕೇಳಿದ್ರೆ ಕೆ ಡಿ ಬಿಲಿ ಅವರು ತಾಲೂಕ್ ಆಫೀಸ್ ಮೇಲೆ ಹೇಳ್ತಾರೆ, ತಾಲೂಕ್ ಆಫೀಸಲ್ಲಿ ಹೋದ್ರೆ ಕೆ ಡಿ ಬಿ ಮೇಲೆ ಹೇಳ್ತಾರೆ. ರೈತರು ಎಲ್ಲಿ ಹೋಗ್ಬೇಕು, ಎಲ್ಲಿ ಹೋಗ್ಬೇಕು, ಯಾರ ಹತ್ರ ಕೇಳಬೇಕು ಸರ್? ಆರು ವರ್ಷದಿಂದ ಕೆ ಡಿ ಬಿ ಅವರು ಒಂದು ಸಿಂಗಲ್ ರುಪಿ ಪೇಮೆಂಟ್ ಮಾಡ್ದಿರಾ ರೋಡ್ಗಳು ಹೊಡಿತಾ ಇದ್ದಾರೆ. ಅವ್ರ ಜಮೀನುಗಳಲ್ಲಿ, ರೈತರ ಜಮೀನುಗಳಲ್ಲಿ ರೋಡ್ಗಳು ಮಾಡಿ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನು ಸಾಯ್ಬೇಕಾ ಸರ್? ನೇಣು ಹಾಕೊಂಡು ಸಾಯ್ಬೇಕಾ ರೈತರು? ಒಂದು ಮದುವೆ ಮಾಡೋಕ್ಕಾಗಲ್ಲ, ಒಂದು ದೇವರ ಮಾಡೋಕ್ಕಾಗಲ್ಲ, ಒಂದು ಮನೆ ಕಟ್ಟಕ್ಕಾಗಲ್ಲ. ಈ ಪರಿಸ್ಥಿತಿಯಲ್ಲಿ ಸಾಲಗಳು ಮಾಡ್ಕೊಂಡು ಬರೋ ರೈತರು, ಹಾಸ್ಪಿಟ್ಲ್ಗಳು ತೊಂದರೆಗಳು, ಸಾಲ ಮಾಡಿ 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 ಸತ್ತೋಗಿದ್ದಾರೆ ರೈತರು. ದಯವಿಟ್ಟು ಕೆ ಡಿ ಬಿ ಅಧಿಕಾರಿಗಳು ಆದಷ್ಟು ಬೇಗ ಇದಕ್ಕೆ ಪರಿಹಾರ ಕೊಡೋಂಗೆ ಈ ಈ ಈ ಕ್ಷಣದಲ್ಲೇ, ಈ ತಿಂಗಳಲ್ಲೇ ಬಂದು ಆದಷ್ಟು ಬೇಗ ಪರಿಹಾರ ಕೊಡಬೇಕು. ಒಂದು ಪ್ರಾಬ್ಲಮ್ಮು. ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಮರ ಮಾಲ್ಕಿದ್ದು ಟೂ ತೌಸಂಡ್ ನೈನ್ಟೀನು ಟ್ವೆಂಟಿಯಲ್ಲಿ ನೋಟಿಸ್ ಮಾಡಿದಾಗ ಜಂಟಿ ತನಿಖೆ ಆಧಾರದ ಮೇಲೆ ಜೆ ಎಂ ಸಿ ಅಂತ ಮಾಡಿದ್ದಾರೆ. ಈಗ ಬಂದ್ಬಿಟ್ಟು ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಸ್ಯಾಟಲೈಟ್ ಅಂತ ಮಾಡಿದ್ದಾರೆ. ನಮಗೆ ಅದಕ್ಕೆ ಸಂಬಂಧ ಇಲ್ಲ sir. Two thousand twenty three ಮೇಲೆ ಎಲ್ಲಿ ನೋಟಿಫಿಕೇಶನ್ ಹೊಸದಾಗಿ ಆಗ್ತದೋ ಅವ್ರಿಗೆ ಮಾತ್ರ ಅದು ಅನ್ವಯಿಸ್ತದೆ. ಸ್ಯಾಟಲೈಟ್ ಜೆ ಎಂ ಸಿ ಬಂದ್ಬಿಟ್ಟು ನಮಗೆ ಅನ್ವಯಿಸಲ್ಲ, ಭಾವನಹಳ್ಳಿಗೆ ಅನ್ವಯಿಸಲ್ಲ. ಸೊ ಇನ್ನೂರ ಐವತ್ತರಿಂದ ಇನ್ನೂರ ನಲ್ವತ್ತು ಗಿಡ, ಇನ್ನೂರ ಅರವತ್ತು ಗಿಡ ಇಲ್ಲಿವರೆಗೂ ಪೇಮೆಂಟ್ಗಳಾಗಿದ್ದಾವೆ. ಮುಂಚೆ ಎಪ್ಪತ್ತು ಭಾಗದಷ್ಟು ರೈತರಿಗೆ ಇನ್ನೂರ ಐವತ್ತು ಗಿಡ ತಗೊಂಡಿದ್ದಾರೆ. ಇನ್ನು ಮೂವತ್ತು ಭಾಗದಷ್ಟು ರೈತರೇ ಉಳಿದಿರೋದು. ಅವ್ರಿಗೆ ನೂರ ಹತ್ತು ಗಿಡ ತಗೊಳ್ಳಿ, ಅದ್ರ ಮೇಲೆ ನಾವು ಕೊಡಲ್ಲ ಅಂತ ಕೇಳ್ತಾರೆ. ಇವ್ರು ಯಾರು ಸರ್ ಹೇಳಕ್ಕೆ? ನಮಗೆ ನೋಟಿಸ್ ಇಶ್ಯೂ ಮಾಡಿದ್ರ ಮೊದಲೇ ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಇಲ್ಲ. ತುಂಬಾ ಅನ್ಯಾಯ ಮಾಡ್ತಾ ಇದ್ದಾರೆ ಸರ್ ರೈತರಿಗೆ, ತುಂಬಾ ಅಂದ್ರೆ ತುಂಬಾ ಅನ್ಯಾಯ. ಆಯ್ತು, ನೂರ ಹತ್ತು ಗಿಡ ಕೊಡೋದೇ ಆದ್ರೆ ನಮಗೆ ಈಗ ಅಟ್ ಪ್ರೆಸೆಂಟ್ ಏನ್ ರೇಟ್ ಇದೆ ಭಾವನಹಳ್ಳಿಯಲ್ಲಿ, ಒನ್ ಇಷ್ಟು ಫೋರ್ ಒನ್ ಇಷ್ಟು ಫೋರ್ ರೇಟ್ ಹಾಕಿ ಜಮೀನು ಕೊಡ್ಲಿ. ಇಲ್ಲ ಅಂದ್ರೆ ಇನ್ನೂರ ಐವತ್ತು ಗಿಡ ಸರಾಸರಿ ಎಲ್ಲಾರ್ಗು ಏನು ಎಪ್ಪತ್ತು ಪರ್ಸೆಂಟ್ ಜನರಿಗೆ ಸರಾಸರಿ ಕೊಟ್ಟಿದಾರೋ, ಇನ್ನು ಉಳಿದಿರೋ ರೈತರು ಕೂಡ ಇನ್ನೂರ ಐವತ್ತು ಗಿಡ ಕೊಟ್ಬಿಡ್ಲಿ, ನಮ್ದು ಏನು ಅಭ್ಯಂತರ ಇಲ್ಲ. ಗೊತ್ತಾಯ್ತಾ ಸರ್? ದಯವಿಟ್ಟು ಸಿ ಎಂ ಸಾಹೇಬ್ರು, ಎಂ ಬಿ ಪಾಟೀಲ್ ಸಾಹೇಬ್ರು, ಕೈಗಾರಿಕಾ ಮಿನಿಸ್ಟ್ರು, ಈ ಈ ಈ ಒಂದು ಸುದ್ದಿನ ದಯವಿಟ್ಟು ನಿಮ್ವರೆಗೂ ತಲುಪಿದೆ ಅಂತ ನಾವು ಕೇಳ್ ಕೃಷ್ಣ ಬೈರೇಗೌಡರು, ಎಂ ಬಿ ಪಾಟೀಲ್ ಸಾಹೇಬ್ರು, ಸಿ ಎಂ ಸಾಹೇಬ್ರು, ದಯವಿಟ್ಟು ಈ ಸುದ್ದಿನ ನೋಡಿ ನೀವು ದಯವಿಟ್ಟು ಅಧಿಕಾರಿಗಳಿಗೆ ತಾಕೀತ್ ಮಾಡಬೇಕು. ಬೇಗ ಬಂದು ನಮ್ಮ ರೈತರು ಸ್ಪಂದಿಸಬೇಕು. ಯಾವುದೇ ರೈತರು ಒಂದು ಕೆ ಡಿ ಬಿಗೆ ಹೋದ್ರೆ ನಾಯಿ ತರ ಅಲಿಸ್ತಾರೆ ಸರ್, ಕೂರ್ಸಲ್ಲ ಅಲ್ಲಿ, ನಾಯಿ ತರ ಅಲಿಸ್ತಾರೆ. ಇಲ್ಲಿಂದ ಬೆಂಗಳೂರಿಗೆ ಹೋಗ್ಬೇಕಂದ್ರೆ ಒಂದು ರೈತನಿಗೆ ಇಲ್ಲಿ ಹೊಲ ಗದ್ದೆಯಲ್ಲಿ ನಾಟಿ ಮಾಡೋದು ಬಿಟ್ಬಿಟ್ಟು ಓಡಾಡ್ಕೊಂಡಿರ್ಬೇಕು ಸರ್ ಪೇಮೆಂಟ್ಗಳಿಗೆ. ಈ ತರ ರೈತರಿಗೆ ರಕ್ತ ಕ- ಕಣ್ಣೀರಲ್ಲ ಸರ್, ರಕ್ತನೇ ಬರ್ತಾ ಇದೆ ರೈತರ ರೈತರ ಕಣ್ಣಲ್ಲಿ.
ಬೇಕೇ ಬೇಕು, ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಪರಿಹಾರ ಕೊಡ ಪರಿಹಾರ ಕೊಡೋವರೆಗೂ ಹೋರಾಟ.
ವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಪರಿಹಾರ ಕೊಡೋವರೆಗೂ ಹೋರಾಟ.